ಕೋರ್ಟು ಚೀಮಾರಿ ಹಾಕಿದ ಪ್ರಕರಣಗಳು ಏನು ವಾಪಸ್ ಪಡೆದ್ರು ಬಿ ಜೆ ಎಡ್ಲಿ ಕೆ ಜಿ ಡಿಲಿ ಇರ್ಬೋದು ಉದಯಗಿರಿ ಪೊಲೀಸ್ ಠಾಣೆ ಇರ್ಬೋದು ಅದು ಹುಬ್ಬಳ್ಳಿಲಿ ಮಾರ್ಕಾಸ್ತಗಳು ಟ್ರ್ಯಾಕ್ಟ್ರುಗಳು ಟ್ರಕ್ಗಳಲ್ಲಿ ಕಲ್ಲು ತುಂಬಿ ತೂರಾಟ ಮಾಡಿ ರಕ್ಷಣೆ ಇಲಾಖೆಯ ಮೇಲೆ ಕಲ್ಲು ತೂರಾಟ ಮಾಡಿ ಮಾರ್ಕಾಸ್ತಗಳನ್ನು ಬೀಸಿದ್ವಿ ಮತ್ತು ಅಲ್ಲಿ ಒಬ್ಬ ಮೌಲ್ಯ ಸಾಕ್ಷಿ ಸಮೇತ ಸಿಕ್ಕ ಕೇಸ್ ಹಾಕಿದರೆ ಆ ಪ್ರಕರಣಗಳನ್ನು ಹಿಂಪಡಿತಾರೆ ಅಂದರೆ ಸರ್ಕಾರಕ್ಕೆ ವೋಟ್ ಬ್ಯಾಂಕ್ ರಾಜಕಾರಣ ಅಂತ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಕಾಂಗ್ರೆಸ್ ಸರ್ಕಾರ ಅದಕ್ಕೋಸ್ಕರ ಎಲ್ಲ ಕಡೆ ಬ್ರದರ್ಸ್ ಬ್ರದರ್ಸ್ ಅಂತ ಹೇಳಿದೆ ಇವರ ಕುಮ್ಮುಕ್ಕಿಂದಲೇ ಕರಾವಳಿ ಭಾಗ ಇರ್ಬೋದು ಉದಯಗಿರಿ ಮ ಪೊಲೀಸ್ ಠಾಣೆ ಇರ್ಬೋದು ಅದು ಕುಕ್ಕರ್ ಬಂಬ್ ಬ್ಲಾಸ್ಟ್ ಇರ್ಬೋದು ಅನೇಕ ಹಿಂದೂ ಯುವಕರ ಟಾರ್ಗೆಟ್ ಇರ್ಬೋದು ಹುಬ್ಬಳ್ಳಿ ಪ್ರಕರಣ ಇರ್ಬೋದು ಕಾಂಗ್ರೆಸ್ಸಿನ ವೋಟ್ ಬ್ಯಾಂಕ್ ರಾಜಕಾರಣಿಂದ ಸರ್ಕಾರಕ್ಕೆ ಕಪಾಳ ಮೋಕ್ಷ ಅದೇ ಆದರೆ ಬಂಡತನದ ಸರ್ಕಾರ ಆನೆ ನಡೆದಿದ್ದ ದಾರಿ ಅಂತ ಹೊರಡ್ತಾದರೆ ಜನ ಇವರಿಗೆ ತಕ್ಕ ಪಾಠ ಕಲಿಸ್ತಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ ಕಮಲಹಾಸನ್ ಹಿರಿಯ ನಟ ಅವರ ಅಭಿನಯದ ಬಗ್ಗೆ ನಮಗೆ ಗೌರವ ಇದೆ ಅಭಿನಯದ ಬಗ್ಗೆ ಭಾಳ ಗೌರವ ಇದೆ ನೇರು ನಟ ಬಹುಶಃ ಉಂಡು ಹೋದ ಕೊಂಡು ಹೋದ ಕನ್ನಡದಲ್ಲಿ ಹಿಂದೆ ನಡೆಸಿದ ಪಾತ್ರಗಳು ಅನ್ನ ಕುಡಿದ್ದೇ ಕನ್ನಡ ಕನ್ನಡ ಭಾಷೆ ಅಂತ ಮ ಮಾತೃಭಾಷೆ ಇದ್ರ ಬಗ್ಗೆ ಅಪಮಾನ ಮಾಡಿದಿರಿ ಭಾಳ ಮಂಡುತನದಿಂದ ಕ್ಷಮೆ ಕೇಳಲ್ಲ ಅಂತ ಹೇಳ್ತೀರಿ ಸರ್ಕಾರ ಕೇವಲ ಬೂಟಾಟಿಗೆ ಮಾಡಿ ಅವರ ಫಿಲ್ಮ್ಗಳು ಬ್ಯಾನ್ ಮಾಡ್ತೀವಿ ಅಂತ ಸಾಲದು ಕೇಸ್ ಹಾಕ್ಬೇಕು ಸರ್ಕಾರ ಸೋಮೋಟಿ ಕೇಸ್ ಹಾಕ್ಬೇಕು ಕೇಸ್ ಹಾಕಿ ಕಟೆಕಟೆ ಮುಂದೆ ನಿಲ್ಲಿಸ್ಬೇಕಂತೇಳಿ ನಾನು ಒತ್ತಾಯ ಮಾಡ್ತೀನಿ ಅವರ ಪಾತ್ರದ ಅವರ ಅಭಿನಯದ ಬಗ್ಗೆ ನಮಗೆ ಗೌರವ ಇದೆ ಆದರೆ ಕನ್ನಡಕ್ಕೆ ಅಪಮಾನ ಮಾಡಿದರೆ ನೆಲ ಜಲ ಭಾಷೆ ಬಗ್ಗೆ ಅಪಮಾನ ಮಾಡಿದ್ರೆ ಕನ್ನಡಿಗರು ಸಹಿಸಲ್ಲ ಕನ್ನಡ ಭಾಷೆಗೆ ಒಂದು ಇತಿಹಾಸ ಇದೆ ಗೌರವ ಇದೆ ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಿಲ್ಲ ಎಲ್ಲೋ ಕನ್ನಡ ಸಂಸ್ಕೃತಿ ಇಲಾಖೆ ಸಚಿವರೊಂದು ಹೇಳಿಕೆ ಕೊಟ್ಟರು ಮುಗಿದೋಯ್ತಾ ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸ್ಬೇಕು ಕೆ ಎಸ್ ಆಗಿ ಕಟಕಟಿ ನಿಲ್ಲಿಸ್ಬೇಕಂತೇಳಿ ನಾನು ಮಾಡ್ತೀನಿ ಇಲ್ಲ ನೋಡಿ ಆಡಳಿತ ಪಕ್ಷ ಪವರ್ಸ್ ಇರೋದು ಕೇಸ್ ಎಸ್ ಆಗೋದು ಎಲ್ಲ ರೀತಿ ಆಡಳಿತ ಪಕ್ಷಕ್ಕೆ ಅಧಿಕಾರ ಇದೆ ಜನ ಅಧಿಕಾರ ಕೊಡ್ತಾರೆ ನಾವು ವಿಪಕ್ಷವಾಗಿ ನಾವು ನಮ್ಮ ಕರ್ತವ್ಯವನ್ನು ನಾವು ಮಾಡ್ತಾ ಇದ್ದೀವಿ ಈಗ ನಾವು ಓಕೆ ಸಾಕಾಗತ್ತಾ ಸರ್ಕಾರ ಗಮನ ಸೆಳೀತಾ ಇದ್ದಾರೆ ನಮ್ಮ ಪಕ್ಷದ ನಾಯಕರು ರಾಜ್ಯದ ಅಧ್ಯಕ್ಷ ಉಪಕ್ಷ ನಾಯಕರು ಒಳಗೊಂಡಂತೆ ಸರ್ಕಾರದ ಗಮನ ಸೆಳೆದು ನಮ್ಮ ಕರ್ತವ್ಯ ಆದರೆ ಈ ಸರ್ಕಾರ ಒಂದು ಕಡೆ ಕೋಮು ಭವನ ವಿಷ ಬೀಜ ಬಿತ್ತಾದರೆ ಇವರಿಗೆ ಭಾಷಾ ಪ್ರೇಮ ಇಲ್ಲ ಬೆಳಗಾವಿನ ಭಾಗದಲ್ಲಿ ಎಷ್ಟು ಗಲಾಟೆಗಳನ್ನ ಈ ಸರ್ಕಾರ ಯಾವುದೇ ಆಸೆ ಅಂತಕ್ಕಂಥ ಹಾಗಾಗಿ ಆಡಳಿತ ಪಕ್ಷ ಈ ಕೆಲಸವನ್ನು ಮಾಡೋದು ಪ್ರತಿಪಕ್ಷವಾಗಿ ನಾವು ಒತ್ತಾಯ ಮಾಡೋದು ಹೋರಾಟ ಮಾಡೋದು ನಮ್ಮ ಕರ್ತವ್ಯ ನಾವು ಮಾಡ್ತಾರೆ ನಾನು ಕೇಳ್ತಿದ್ದೀನಿ ನಾನು ಅದನ್ನು ಹೇಳ್ತೀನಿ ಆಡಳಿತ ಪಕ್ಷ ಈ ಕೆಲಸವನ್ನು ಮಾಡಬೇಕಾಯ್ತು ಶಿವರಾಜ್ ಕುಮಾರ್ ಒಬ್ಬ ಹಿರಿಯ ನಟ ಅವರ ಸಮಕ್ಷಮದಲ್ಲೇ ಮಾತಾಡೋ ಸಹ ಚಪ್ಪಾಳೆ ತಂದಿದೆ ಆಮೇಲೆಲ್ಲ ಒಂದು ಕಡೆ ಈ ಸರ್ಕಾರ ಅವರ ಪಕ್ಷದ ಚಲನಚಿತ್ರದ ಮುಖಾಂತರ ಕೇಳೋ ಅವಶ್ಯಕತೆ ಇಲ್ಲ ಈ ರೀತಿ ಹೇಳಿಕೆಗಳು ಕೊಡ್ತಾರೆ ಕನ್ನಡ ಸಂಸ್ಕೃತಿ ಸಚಿವರು ಪತ್ರ ಬರೀತಾರೆ ಫಿಲ್ಮ್ ಚೇಂಬರ್ಗೆ ಅದು ಬಿಡುಗಡೆ ಮಾಡಬೇಡ್ರಿ ಇಷ್ಟು ಹೇಳಿದ್ರು ಮುರಿದು ನಿಮ್ಮ ಕರ್ತವ್ಯ ಇಲಾಖೆ ಸಚಿವರೇ ಪತ್ರ ಬರ್ತಾರೆ ಅದಕ್ಕೆ ಸರ್ಕಾರ ಗಂಭೀರವಾಗಿ ಪರಿಗಣಿಸಿಲ್ಲ ಹಿಂದೆ ನಮ್ಮ ಸರ್ಕಾರ ಯಡಿಯೂರಪ್ಪನ ಮುಖ್ಯಮಂತ್ರಿ ಇದ್ದಾಗ ಕನ್ನಡ ಭಾಷೆಯ ಶಾಸ್ತ್ರೀಯ ಸ್ಥಾನಮಾನವನ್ನು ಕೊಡಿಸಿದ್ರು ಹೋರಾಟದ ಮುಖಾಂತರ ಹೋರಾಟ ಮಾಡ್ತಿದ್ವಿ ನಂಗೆ ಅಂದಿನ ಕೇಂದ್ರ ಸರ್ಕಾರ ಕೊಟ್ಟಿತ್ತು ಭಾರತೀಯ ಜನತಾ ಪಾರ್ಟಿ ಯಾ ಕರ್ನಾಟಕದಲ್ಲಿ ಕನ್ನಡ ಮಾ ಭಾಷೆ ಪರವಾಗಿದ್ದೀವಿ ನೆಲ ಜಲ ಭಾಷೆ ಪ್ರಶ್ನೆ ಬಂದ ನಾವೆಲ್ಲ ಹೋರಾಟ ಮಾಡ್ತಕ್ಕಂಥ ಮನಸ್ಥಿತಿ ನಮ್ಮಲ್ಲಿದೆ ಈ ಸರ್ಕಾರಕ್ಕೆ ಮನಸ್ಥಿತಿ ಇಲ್ಲ ಯಾಕಂದರೆ ತಮಿಳುನಾಡಿನಲ್ಲಿ ಯಾವ ಸರ್ಕಾರ ಮೈತ್ರಿ ಸರ್ಕಾರ ಇರುತ್ತೆ ಏಸಾಗಿ ತಂದು ನಿಲ್ಲಿಸ್ರಿ